ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಇಂದು ನಾವು ಬೆಂಗಳೂರಿನ KR ಮಾರ್ಕೆಟ್ಗೆ ಬಂದಿದ್ದೇವೆ. ವಿಶೇಷ ಏನು ಗೊತ್ತಾ? ಶ್ರೀ ಅಣ್ಣಮ್ಮ ದೇವಿಯ ಹೂವಿನ ವರ್ತಕರ ಸಂಘದಿಂದ 46ನೇ ವಾರ್ಷಿಕೋತ್ಸವ ನಡೆಯುತ್ತಿದೆ. ಸೆಪ್ಟೆಂಬರ್ 11 ಗುರುವಾರದಿಂದ ಸೆಪ್ಟೆಂಬರ್ 12 ಶುಕ್ರವಾರ, 13 ಶನಿವಾರ ಹಾಗೂ 14 ಭಾನುವಾರ ತನಕ ಈ ಹೂವಿನ ಮಾರುಕಟ್ಟೆಯಲ್ಲಿ ತಾಯಿ ಅಣ್ಣಮ್ಮ ದೇವಿಯ ವಾರ್ಷಿಕೋತ್ಸವ ನಡೆಯುತ್ತದೆ. ಎಲ್ಲ ಹೂವಿನ ವರ್ತಕರ ಸಂಘ ಸೇರಿ ಈ ವಾರ್ಷಿಕೋತ್ಸವನ ಆಚರಣೆ ಮಾಡ್ತಿದ್ದಾರೆ. ನೋಡಿ, ಮೇಲ್ಗಡೆ ಬಾವುಟದಲ್ಲಿ, ಕರ್ನಾಟಕ ಬಾವುಟದಲ್ಲಿ ಅಪ್ಪು ಅವರ ಭಾವಚಿತ್ರ ಕೂಡ ಹಾಕಿದ್ದಾರೆ. ಸೊ ಅಪ್ಪು ಅವ್ರನ್ನ ಯಾರು ಕೂಡ ಮರ್ತಿಲ್ಲ. ಸೊ ಎಲ್ಲರಿಗೂ ಒಂದು ಅಪ್ಪು ಅಂದರೆ ತುಂಬಾ ಇಷ್ಟ ಇಲ್ಲ. ಅಪ್ಪು ಅವರ ಭಾವಚಿತ್ರ ಕೂಡ ಬಾವುಟದಲ್ಲಿ ಹಾಕಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ಸೊ ಅಣ್ಣಮ್ಮ ದೇವಿಯ ಸಂಘದಿಂದ ಬಂದಿರೋ ಭಕ್ತಾದಿಗಳೆಲ್ಲರಿಗೂ ಪ್ರಸಾದ ವಿನಿಯೋಗ ಕೂಡ ನಡೀತಿತ್ತು. ಸೊ ನಾವು ಕೂಡ ಪ್ರಸಾದವನ್ನು ಸ್ವೀಕರಿಸ್ತೇವೆ. ನೋಡಿ, ಚೆನ್ನಾಗಿ ಮಾಡಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ ಹೂವಿನ ಡೆಕೋರೇಷನ್ ಅಂತೂ. ಕಬ್ಬು, ತೆಂಗಿನಕಾಯಿ ಮತ್ತು ಮಾವಿನಕಾಯಿ, ಅನಾನಸು ಎಲ್ಲ ಹಣ್ಣುಗಳು ಕೂಡ ಇಟ್ಟು ಹೂಗಳ ಜೊತೆ ತುಂಬ ಸೂಪರಾಗಿ ಡೆಕೋರೇಷನ್ ಮಾಡಿದ್ದಾರೆ. ಸೊ ನಾಳೆ ಸೆಪ್ಟೆಂಬರ್ 13, ಸೊ ನಾಳೆ ಕೂಡ ಇರುತ್ತದೆ, ಅಂದರೆ ಶನಿವಾರ, ಭಾನುವಾರ ಕೂಡ ಇರುತ್ತೆ. ಭಾನುವಾರ ಮಧ್ಯಾಹ್ನ ಮೇಲೆ ಉತ್ಸವ ಮೆರವಣಿಗೆ ಕೂಡ ಇರುತ್ತದೆ ಹೂವಿಂದು. ಸೊ ನೀವು ಕೂಡ ಫ್ಯಾಮಿಲಿ ಜೊತೆ ಬಂದು ಸೊ ಎಂಜಾಯ್ ಮಾಡಿ, ತುಂಬಾ ಚೆನ್ನಾಗಿರುತ್ತದೆ. ತಾಯಿ ಅಣ್ಣಮ್ಮ ದೇವಿ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. ಗಣೇಶ, ರಾಮಕೃಷ್ಣ, ಗೌರಿ, ಮಂಜು, ನಾವು 4 ಜನನೂ ಕೂಡ ಸೊ ಹೂವಿನ ಮಾರ್ಕೆಟ್ಗೆ ಬಂದು ತಾಯಿ ಅಣ್ಣಮ್ಮನ ದೇವಿಯ ವಾರ್ಷಿಕೋತ್ಸವವನ್ನು ವೀಕ್ಷಿಸಿದ್ವಿ. ತುಂಬಾ ಚೆನ್ನಾಗಿತ್ತು. ಸೊ ಎರಡು ಭಾಗದಲ್ಲಿ ಹಾಕ್ತೀವಿ. ಸೊ ಇದು ಲಾಂಗ್ ವಿಡಿಯೋ. ಎಲ್ಲೆಲ್ಲಿ ಅಣ್ಣಮ್ಮ ಕೂಡಿಸಿದ್ದಾರೆ ಎಲ್ಲ ತೆಗೆದಿದ್ದೀವಿ. ಬನ್ನಿ ಒಳಗಡೆ ಹೋಗೋಣ. ನೋಡಿ, ಮುಂದೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನು. ಸೊ ನಾನು ಕೂಡ ಇಲ್ಲಿ ಫೋಟೋ ವಿಡಿಯೋ ಎಲ್ಲ ತೆಗೆಸ್ಕೊಂಡೆ, ತುಂಬಾ ಚೆನ್ನಾಗಿತ್ತು. ನೋಡಿ, ಗೌರಿ ಕೂಡ ಜಾಯ್ನ್ ಆದರು. ಇನ್ನು ಒಳಗಡೆ ಅಂತೂ ಸೂಪರ್ ಆಗಿರ್ತದೆ. ನೋಡಿ, ತೆಂಗಿನಕಾಯಿ ಎಲ್ಲ ಇಟ್ಟು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಸ್ವೀಟ್ ಕಾರ್ನು. ಭಕ್ತಾದಿಗಳು ಅಷ್ಟೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ತಾಯಿಯ ದರ್ಶನವನ್ನು ಪಡೆಯುತ್ತಿದ್ದಾರೆ. ಸೊ ಯಾವಾಗೂ ಇವರು ಪಕ್ಷ ಮಾಸದಲ್ಲೇ ಈ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾರೆ. ಹೂವಿನ ರೇಟ್ ಅಂತೂ ಈ 15 ದಿನ ತುಂಬಾ ಕಮ್ಮಿ ಇರುತ್ತದೆ. ಸೊ KG ಸಾಮಂತಿಗೆ 30 ರೂಪಾಯಿ, 50 ರೂಪಾಯಿ ಹೀಗಿದೆ.
ಈ ಸಮಯದಲ್ಲೇ ಯಾವುದು ಶುಭ ಕಾರ್ಯಗಳು ನಡೆಯಲ್ವಲ್ಲ, ಸೊ ಹೂವಿನ ಬೆಲೆ ಕೂಡ ಕಮ್ಮಿ ಇರ್ತದೆ, ಅವರು ಕೂಡ ಫ್ರೀ ಆಗಿರ್ತಾರೆ. ಇಂಥ ಸಮಯದಲ್ಲಿ ಇವರು 4 ದಿನ ತಾಯಿ ಅಣ್ಣಮ್ಮ ದೇವಿಯ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಿರ್ತಾರೆ. ಪ್ರತಿ ವರ್ಷವೂ ಅಷ್ಟೇ ಪಕ್ಷ ಮಾಸದಲ್ಲೇ. ಸೊ ನೀವು ಸಹ ಬನ್ನಿ. ಅವರೇನಿದ್ರು ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಈ ವಾರನೇ ಇಟ್ಕೊಂಡು ಇಲ್ಲಿ ವಾರ್ಷಿಕೋತ್ಸವನ ಆಚರಣೆ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಲೈಟ್ಗಳು, ರೋಜಾ ಹೂಗಳು, ಆಹಾ ಕಣ್ಣಿಗೆ ಅದ್ಭುತ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಆ ತಾಯಿ ಅಣ್ಣಮ್ಮ ದೇವಿ. ನೋಡಿ, ಆ ತಾಯಿನೇ ಎದ್ದು ಬಂದಂಗಿದೆ. ಸೊ ಇನ್ನೂ ಹತ್ತಿರದಿಂದ ಆ ತಾಯಿಯ ದರ್ಶನ ಮಾಡಿಸ್ತೀವಿ. ಸೊ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಪೂರ್ತಿ ಹೂವಿನ ಮಾರ್ಕೆಟ್ ಕೂಡ ತೆಗೆದಿದ್ದೀವಿ. ಅಂಗಡಿಗಳೆಲ್ಲ ಡೆಕೋರೇಷನ್ ಮಾಡಿ ಅಲ್ಲಿ ಅಣ್ಣಮ್ಮ ದೇವಿಯ ಕೂರಿಸಿ ಪೂಜೆ ಮಾಡೋದೆಲ್ಲ ತೋರಿಸ್ತೀವಿ. ಸೊ ಪಾರ್ಟ್ 1 ಹಾಗೂ ಪಾರ್ಟ್ 2ನಲ್ಲಿ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಾರ್ಟ್ 2 ಕೂಡ ನೋಡ್ಬೋದು. ಬನ್ನಿ ಆ ತಾಯಿಯ ದರ್ಶನ ಮಾಡೋಣ ಹತ್ತಿರದಿಂದ. ತಾಯಿ ಅಣ್ಣಮ್ಮ ದೇವಿ, ಬೆಂಗಳೂರಿನ ಮಹಾರಾಣಿ, ಬೆಂಗಳೂರಿನ ನಗರ ದೇವತೆ ಶ್ರೀ ಅಣ್ಣಮ್ಮ ತಾಯಿ. ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್. ನೋಡಿ ಆ ತಾಯಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾಳೆ. ಅಷ್ಟಭುಜ ಧಾರಣೆಯಾಗಿ ಎಲ್ಲರಿಗೂ ದರ್ಶನ ನೀಡ್ತಾ ಇದ್ದಾರೆ. ಸೊ ನಾನು, ಗೌರಿ, ಗಣೇಶ, ರಾಮಕೃಷ್ಣ ನಾವು ಕೂಡ ಆ ತಾಯಿ ಹತ್ರ ಹೋಗಿ ನಮಸ್ಕಾರ ಮಾಡಿ ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡು ತುಂಬಾ ಚೆನ್ನಾಗಿದೆ ಅಲ್ಲ. ಸೊ ನೀವು ಕೂಡ ಬನ್ನಿ ಫ್ಯಾಮಿಲಿ ಜೊತೆ, ತುಂಬಾ ಚೆನ್ನಾಗಿರ್ತದೆ. ಆ ತಾಯಿ ಆಶೀರ್ವಾದ ಕೂಡ ಪಡಿಬೋದು. ಮತ್ತೊಮ್ಮೆ ಹತ್ತಿರದಿಂದ ದರ್ಶನ ಮಾಡ್ಕೊಳ್ಳಿ ಅಷ್ಟಭುಜ ಧಾರಣಿಯಾಗಿ ತಾಯಿ ಅಣ್ಣಮ್ಮ ದೇವಿಯನ್ನು. ಬನ್ನಿ ಈಗ ಮುಂದೆ ಏನೇನು ಇಕ್ಕಿದ್ದಾರೆ, ಕುಣಿಸಿದ್ದಾರೆ ದೇವರನ್ನೆಲ್ಲ ತೋರಿಸ್ತೀವಿ. ಡೆಕೋರೇಷನ್ ಎಲ್ಲ ಸಾಯಿಬಾಬಾನ ಈ ಸಲ ಕೂರಿಸಿದ್ದಾರೆ, ತುಂಬಾ ಚೆನ್ನಾಗಿತ್ತು. ಸದ್ಗುರು ಶ್ರೀ ಸಾಯಿನಾಥ್ ಭಗವಾನ್ ಕಿ ಜೈ. ಒಂದೊಂದು ಸಲ ಒಂದೊಂದು ಡೆಕೋರೇಷನ್ ಮಾಡಿರ್ತಾರೆ, ಒಂದೊಂದು ದೇವ್ರನ್ನ ಕುಂಡಿಸಿರ್ತಾರೆ. ಈ ಸಲ ಸಾಯಿಬಾಬಾ, ಗಣಪತಿ ಹಾಗೂ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನ ಕುಣಿಸಿದ್ದಾರೆ ನೋಡಿ. ಮಹಾಗಣಪತಿ ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ.
ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತ ಪ್ರಧಾನಿ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯತಿ ನಮಃ. ಸೊ ಹೂ ಡೆಕೋರೇಷನ್ ಎಲ್ಲ ಇತ್ತು. ಸೊ ಚೆನ್ನಾಗಿದೆ ಅಲ್ಲ, ಎಲ್ಲ ಕಡೆ ಹೂ ಡೆಕೋರೇಷನ್ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಇಲ್ಲಿ ನೋಡಿ ಸ್ವಸ್ತಿಕ್ ಕೂಡ ಬರೆದಿದ್ದಾರೆ. ಸ್ವಸ್ತಿಕ್ ಹೂವಿನಲ್ಲಿ, ರೋಜಾ ಹೂವಿನಲ್ಲಿ ಬರ್ದು ತುಂಬಾ ಚೆನ್ನಾಗಿರ್ತದೆ. ಆ ಕಡೆ ಓಂ, ಈ ಕಡೆ ಸ್ವಸ್ತಿಕ್. ಸೊ ಓಂ ಕೂಡ ತೋರಿಸ್ತೀವಿ, ಚೆನ್ನಾಗಿದೆ ಅಲ್ಲ. ಸೊ ನೋಡಿ ಓಂಕಾರ, ಓಂ ಕೂಡ ಇಲ್ಲಿ ಹೂವಿನಲ್ಲಿ ಡೆಕೋರೇಷನ್ ಮಾಡಿದ್ದಾರೆ. ತಾಯಿ ಅಣ್ಣಮ್ಮ ದೇವಿಯ ಫೋಟೋ. ಮತ್ತೊಮ್ಮೆ ಹೂವಿನ ಮಾರ್ಕೆಟ್ ನೋಡಿ ಎಷ್ಟು ಚೆನ್ನಾಗಿ ಶೃಂಗಾರಗೊಂಡಿದೆ. ಹಣ್ಣು ಕಾಯಿಗಳಿಂದ ಹಾಗೂ ಹೂಗಳಿಂದ, ತಳಿರು ತೋರಣಗಳಿಂದ ಶೃಂಗಾರಗೊಂಡು ತುಂಬಿ ತುಳುಕ್ತಾ ಇದೆ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ. ತಾವರೆ ಹೂವು ಎಲ್ಲ ಹಾಕಿದ್ದಾರೆ. ಈ ದೃಶ್ಯ ನೋಡೋದೇ ಕಣ್ಣಿಗೊಂದು ಮನೋಹರವಾದ ದೃಶ್ಯವಾಗಿದೆ. ಮತ್ತೊಮ್ಮೆ ಆ ತಾಯಿಯ ದರ್ಶನ ಮಾಡಿಕೊಳ್ಳಿ. ಈಗ ಹೂವಿನ ಮಾರ್ಕೆಟ್ ಒಳಗೋಗೋಣ ಬನ್ನಿ. ನೋಡಿ ಇಲ್ಲೆಲ್ಲ ಗಂದಿಗೆ ಅಂಗಡಿ ಇದೆ. ಸೊ ಪ್ರತಿಯೊಂದು ಹೂವಿನ ಮಾರ್ಕೆಟ್ ಅಂದರೆ ಅಂಗಡಿ ಇಟ್ಕೊಂಡಿರ್ತಾರಲ್ಲ, ಪುಟ್ಟ ಪುಟ್ಟ ಅಂಗಡಿ, ಎಲ್ಲ ಅಂಗಡಿನೂ ಸ್ವಚ್ಛಗೊಳಿಸಿ ಸೊ ದೇವ್ರ ಫೋಟೋಗೆಲ್ಲ ಹೂವು ಹಾಕಿ ಡೆಕೋರೇಷನ್ ಮಾಡಿ ಕೆಲವರು ದೇವ್ರನ್ನೇ ಕುಂಡಿಸಿರ್ತಾರೆ, ಗಣಪತಿ ಕುಂಡಿಸಿರ್ತಾರೆ. ತುಂಬ ಬ್ಯೂಟಿಫುಲ್ಲಾಗಿ ಡೆಕೋರೇಷನ್ ಮಾಡಿ ತಾಯಿ ಅಣ್ಣಮ್ಮ ದೇವಿಯ ಉತ್ಸವ ಮೂರ್ತಿ ಒಂದು ನಾಲ್ಕೈದು ಬಂದಿರುತ್ತೆ. ಸೊ ಪ್ರತಿಯೊಂದು ಅಂಗಡಿಗೂ ಆ ತಾಯಿ ಹೋಗಿ ಪೂಜೆಯನ್ನು ಸ್ವೀಕರಿಸ್ತಾ ಇದೆ. ಸೊ ಅದನ್ನು ಕೂಡ ತೋರಿಸ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೋಡಿ ಇಲ್ಲಿ ತಾಯಿಯನ್ನು ಕೂಡಿಸಿ ಬೂದುಗುಂಬಳಕಾಯ ನೋಡಿತಾರೆ, ದೃಷ್ಟಿ ತೆಗ್ದು. ಉತ್ಸವ ಮತ್ತು ಒಂದು ನಾಲ್ಕೈದು ಬಂದಿರುತ್ತೆ. ಪ್ರತಿಯೊಂದು ಹೂವಿನ ಮಾರ್ಕೆಟ್ನ ಅಂಗಡಿಗೆ, ಪ್ರತಿಯೊಂದು ಅಂಗಡಿಗೂ ಕೂಡ ಹೋಗಿ ಆ ತಾಯಿ ಪೂಜೆಯನ್ನು ಸ್ವೀಕರಿಸ್ತಾರೆ. ಸೊ ಅಂಗಡಿಯೊಳಗೆ ಕೆಳಗಡೆ ಹೂವು ಹಾಸಿ ಅದ್ರ ಮೇಲೆ ಆ ತಾಯಿನ ಕುಣಿಸಿ ಪೂಜೆ ಮಾಡ್ತಾರೆ ಅಂಗಡಿಯವರು. ತದನಂತರ ಪ್ರಸಾದ ಕೂಡ ನೀಡ್ತಾರೆ. ಪ್ರತಿಯೊಂದು ಅಂಗಡಿಲೂ ಕೂಡ ಪೂಜೆಗೆ ನಡೀತದೆ, ಪ್ರಸಾದ ಕೂಡ ವಿನಿಯೋಗ ಇರುತ್ತೆ. ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನೋಡಿ ಎಷ್ಟು ಚೆನ್ನಾಗಿದೆ ಹೂವಿನ ದಿಂಡು ಕಟ್ಟಿರೋದು.
ನೋಡಿ, ಒಂದಕ್ಕಿಂತ ಒಂದು ಅಂಗಡಿ ಸೂಪರಾಗಿ ಡೆಕೋರೇಷನ್ ಮಾಡಿದ್ದಾರೆ. ಸೊ ಎಲ್ಲ ಅಂಗಡಿನೂ ತೋರಿಸ್ತೀವಿ, ಎಷ್ಟಾಗುತ್ತೋ ಅಷ್ಟು ಹೂವಿನ ಮಾರ್ಕೆಟಿನ ಅಂಗಡಿನ. ಬನ್ನಿ ನೋಡೋಣ. ನೋಡಿ, ಎಷ್ಟು ದೊಡ್ಡ ದೊಡ್ಡ ದಿಂಡುಗಳು, ದಪ್ಪ ದಪ್ಪದು ರೋಜಾದು. ಸೊ ನಾನು ಗೌರಿ ಗಣೇಶ ರಾಮಕೃಷ್ಣ ಅವನ್ನೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡೋದೇ ಒಂದು ಚೆಂದ ಅಲ್ಲ, ಬ್ಯೂಟಿಫುಲ್ಲಾಗಿರುತ್ತೆ ಹೂವುಗಳು. ಹೂವು ಅಂದರೆ ಎಲ್ಲರಿಗೂ ಇಷ್ಟ ಅಲ್ವಾ? ಪ್ರತಿಯೊಬ್ಬರಿಗೂ ಹೂವು ಅಂದರೆ ತುಂಬಾ ಇಷ್ಟ ಆಗುತ್ತದೆ. ಅದರಲ್ಲೂ ಮಲ್ಲಿಗೆ ಹೂವು, ರೋಜಾ ಹೂವು ಅಂದರೆ ತುಂಬಾ ಇಷ್ಟ. ಇಲ್ಲೂ ಕೂಡ ಆ ತಾಯಿನ ಕುಣಿಸಿದ್ದಾರೆ ನೋಡಿ. ಅಂಗಡಿಯೊಳಗೆ ಕುಣಿಸಿ ಆ ತಾಯಿಗೆ ಪೂಜೆ ಎಲ್ಲ ಮಾಡಿದ್ದಾರೆ, ಡೆಕೋರೇಷನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ಲ, ನೋಡೋಕೆ ಹೇಳ್ಕೊಂಡು ಸಾಲದು. ಸೊ ಅಲ್ಲೂ ಕೂಡ ನಾವು ನಮಸ್ಕಾರ ಮಾಡಿದೆವು. ಕಾತ್ಯಾಯನಿ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ನೋಡಿ, ರೋಜಾ ಹೂವು ದಳದಿಂದ ದಿಂಡನ್ನು ಪೋಣಿಸ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಕೈಯಲ್ಲೇ ಪೋಣಿಸ್ತಿಲ್ಲ, ಅದನ್ನು ದಿಂಡು ಕಟ್ತಾ ಇದ್ದಾರೆ. ನೋಡಿ, ಇಲ್ಲೂ ಕೂಡ ಅಂಗಡೀಲಿ ಒಂದೊಂದು ಅಂಗಡೀಲಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಬಾಳೆಕಂಬ, ತಳಿರು ತೋರಣಗಳಿಂದ ಎಲ್ಲರೂ ಡ್ಯಾನ್ಸ್ ಕೂಡ ಮಾಡ್ತಿದ್ದಾರೆ ಆ ಅಣ್ಣಮ್ಮ ತಾಯಿಯ ಎದುರುಗಡೆ ಪೂಜೆ ಮಾಡಿ. ಸೊ ಇವ್ರಿಗಂತೂ ಈ ಒಂದು 4 ದಿನ ಅಂತೂ ಹಬ್ಬವೋ ಹಬ್ಬ ಹೂವಿನ ಮಾರೋರ್ಗೆಲ್ಲರಿಗೂ. ಸೊ ಎಂಜಾಯ್ ಮಾಡ್ತಿದ್ದಾರೆ. ನೋಡಿ, ಪ್ರತಿಯೊಂದು ಅಂಗಡಿಲೂ ಹೂಗಳಿಂದ ತುಂಬ ತುಳುಕ್ತಾ ಇದೆ ಡೆಕೋರೇಷನ್. ಸೊ ಹೂವು ಮಾರೋರಲ್ವಾ, ಸೊ ಅವ್ರಿಗೆ ಹೂವು ಅಂದರೆ ತುಂಬಾ ಪ್ರೀತಿ. ನಾವು ಪ್ರತಿಯೊಂದು ಅಂಗಡಿಗೂ ಕೂಡ ಹೋಗಿ ನೋಡ್ಕೊಂಡು ಹೋದ್ವೆವು, ಎಲ್ಲೆಲ್ಲಿ ಏನೇನು ಡೆಕೋರೇಷನ್ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ ಅಂತ. ನೋಡಿ, ಎಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿದೆ ಹೂವು. ಮೇಲ್ಗಡೆ ಎಲ್ಲ ಡೆಕೋರೇಷನು ರೋಜಾ ಹೂವಿಂದ ಮಾಡಿದ್ದಾರೆ ಈ ಕಡೆ, ಅದನ್ನು ತೋರಿಸ್ತೀವಿ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ರೋಜಾ ಹೂವು ಹಾಗೂ ವೈಟ್ ಸಾಮಂತಿಗೆಯಿಂದ ತುಂಬಾ ಚೆನ್ನಾಗಿದೆ ಅಲ್ಲ. ನೋಡಿ, ಪ್ರತಿಯೊಂದು ಅಂಗಡಿಲೂ ಕೂಡ ಪೂಜೆ ಆದಮೇಲೆ ಪ್ರಸಾದ ಕೊಡ್ತಾರೆ. ಸೊ ನಮಗೂ ಕೂಡ ಕೊಟ್ಟರು.
ನೋಡಿ, ಒಂದು ಅಂಗಡಿಗಿಂತ ಒಂದು ಅಂಗಡಿ ಸೂಪರಾಗಿ ಡೆಕೋರೇಷನ್ ಮಾಡಿದ್ದಾರೆ. ನೀವೇ ಯಾವಾಗಾರು ಹೂವಿನ ಮಾರ್ಕೆಟ್ಗೆ ಈ ವಾರ್ಷಿಕೋತ್ಸವದ ಸಮಯದಲ್ಲಿ ಹೋಗಿದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಯಾವಾಗಾರ ನಿಮ್ಮ ಮನೆಗೆ ಹೂವು ಖರೀದಿಸಲು ಫಂಕ್ಷನ್ಗೆಲ್ಲ ಹೋಗಿರ್ತೀರಲ್ಲ, ಸೊ ಅದನ್ನು ಕೂಡ ತಿಳಿಸಿ ನಿಮ್ಮ ಅನುಭವವನ್ನು. ತುಂಬಾ ಚೆನ್ನಾಗಿದೆ ಅಲ್ಲ ಸುಬ್ರಹ್ಮಣ್ಯ ಸ್ವಾಮಿ. ನೋಡಿ, ಈ ರೀತಿ ಹೂವು ಹಾಕಿ ಅಂಗಡಿ ಒಳಗೆ ಮಧ್ಯದಲ್ಲಿ ಈ ರೀತಿ ಹೂವು ಹಾಕಿ ಡೆಕೋರೇಷನ್ ಮಾಡಿರ್ತಾರೆ. ಅಲ್ಲಿ ತಾಯಿ ಅಣ್ಣಮ್ಮ ದೇವಿ ಉತ್ಸವ ಮೂರ್ತಿ ಕೂರಿಸಿ ಪೂಜೆ ಸಲ್ಲಿಸ್ತಾರೆ. ಸೊ ನೋಡಿ, ನಾವೆಲ್ಲ ನೋಡ್ತಾ ಇದ್ದೀವಿ ಎಲ್ಲೆಲ್ಲಿ ಏನೇನು ಹೆಂಗೆ ಹೆಂಗೆ ಮಾಡಿದ್ದಾರೆ ಅಂತ. ಹೋದ ವರ್ಷ ಕೂಡ ಹೋಗಿದ್ವಿ, ಅದ್ರ ವಿಡಿಯೋ ಕೂಡ ಹಾಕಿದ್ದೀವಿ ನೋಡಿ, ನಮ್ಮ ಚಾನಲ್ನಲ್ಲಿದೆ ನೋಡಿ. ಹೂವು ತುಂಬಾ ಕಮ್ಮಿ ನೋಡಿ. ರಮೇಶ್ ಅವರು ಬಂದರು, ನಮ್ಮ ಮನೆ ಹತ್ರ ಇರೋರೆ. ಸೊ ಅವರು ಹೂವು ಮಾರೋರು, ಹೂವನ್ನು ಖರೀದಿ ಮಾಡಲು ಬಂದಿದ್ದರು. ಸೊ ಅಂಗಡಿನೂ ತಕ್ಕೊಂಡು ಹಾಗೆ ಹೂವದ ವ್ಯಾಪಾರ ಕೂಡ ಮಾಡ್ತಿದ್ದಾರೆ. ಸೊ ಈಗ ಪಕ್ಷ ಮಾಸ ಅಲ್ವಾ, ಯಾವುದೇ ಶುಭ ಕಾರ್ಯಗಳಿಲ್ಲ, ಹಬ್ಬ ಹರಿದಿನಗಳಿಲ್ಲ. ಸೊ ಸ್ವಲ್ಪ ಹೂವಿನ ವ್ಯಾಪಾರ ಡಲ್ಲೇ ಇರುತ್ತೆ. ಹೂವಿನ ಬೆಲೆ ಕೂಡ ಅತಿ ಕಮ್ಮಿ, ಒಂದು 15 ದಿನ. ನೋಡಿ, ಇಲ್ಲಿ ರಾಮ, ಲಕ್ಷ್ಮಣ, ಸೀತಾದೇವಿ, ಆಂಜನೇಯ ಸ್ವಾಮಿಯ ವಿಗ್ರಹಕ್ಕೆ ಪೂಜೆ ಮಾಡ್ತಿದ್ದಾರೆ. ಜೈ ರಾಮ್ ಶ್ರೀರಾಮ್ ಜೈ ಜೈ ರಾಮ್, ಜೈ ರಾಮ್ ಶ್ರೀರಾಮ್ ಜೈ ಜೈ ರಾಮ್, ಜೈ ವೀರ ಹನುಮಾನಕಿ. ತುಂಬಾ ಚೆನ್ನಾಗಿದೆ ಅಲ್ಲ. ಬನ್ನಿ ಮುಂದೆ ಇನ್ನೂ ಅಂಗಡಿಗಳೆಲ್ಲ ತೋರಿಸ್ತೀವಿ. ಇನ್ನೊಂದು ಕಡೆ ತಾಯಿ ಅಣ್ಣಮ್ಮ, ಗಣಪತಿ ಎಲ್ಲ ಕುಣಿಸಿದ್ದಾರೆ. ಅದು ಸೆಕೆಂಡ್ ವಿಡಿಯೋದಲ್ಲಿ ತೋರಿಸ್ತೀವಿ, ಭಾಗ 2ನಲ್ಲಿ. ಸೊ ಆ ವಿಡಿಯೋನ ನೋಡಿ. ಸೊ ಆ ವಿಡಿಯೋ ನೋಡಬೇಕಾದ್ರೆ ನಮ್ಮ ಚಾನಲ್ಗೆ ನೀವೇನಾದ್ರು ಹೊಸಬರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲಕನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡೆ ಭಾಗ 2 ಕೂಡ ನೋಡ್ಬೋದು ಹೊಸಬರಾಗಿದ್ದಲ್ಲಿ. ಬನ್ನಿ, ಚೆನ್ನಾಗಿ ಮೇಲ್ಛಾವಣಿಯಲ್ಲಿ ಕೂಡ ಹೂವಿನಿಂದ ಡೆಕೋರೇಷನ್ ಮಾಡಿದ್ದಾರೆ. ಶ್ರೀಚಕ್ರ ಬರ್ದಿರೋ ರೀತಿಲೇ ಮಾಡಿದ್ದಾರೆ ನೋಡಿ. ಶ್ರೀಚಕ್ರ ನೋಡ್ದಂಗೆ ಆಗುತ್ತಲ್ಲ, ಸೇಮ್ ಹಾಗೆ ಹೂವಿನ ಡೆಕೋರೇಷನ್ ಮಾಡಿದ್ದಾರೆ. ಸೊ ಅವರ ಅಂಗಡಿಯ ಮುಂಭಾಗದಲ್ಲಿ ನೋಡಿ, ಒಂದು ಅಂಗಡಿಗಿಂತ ಇನ್ನೊಂದು ಅಂಗಡಿ ಸೂಪರ್. ಸೊ ಅವ್ರಿಗಂತೂ ಹಬ್ಬನೋ ಹಬ್ಬ. ಪ್ರತಿ ವರ್ಷವೂ ಪಕ್ಷ ಮಾಸದಲ್ಲಿ ಮಾಡ್ತಾರೆ. ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ. ಭಾನುವಾರ ಅಂತೂ ಮಧ್ಯಾಹ್ನ ಅದ್ಧೂರಿ ಮೆರವಣಿಗೆ ಕೂಡ ಇರುತ್ತೆ.
ಪ್ರತಿಯೊಂದು ಅಂಗಡಿಗೂ ಆ ತಾಯಿ ಅಣ್ಣಮ್ಮ ದೇವಿ ಬಂದು ಪೂಜೆಯನ್ನು ಸ್ವೀಕರಿಸ್ತಾರೆ. ಹಾಗೂ ನಂತರ ಪ್ರಸಾದ ವಿನಿಯೋಗ ಕೂಡ ಇರುತ್ತದೆ. ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಪ್ರಸಾದವನ್ನು ನೀಡ್ತಾರೆ. ಸೊ ಪ್ರತಿಯೊಂದು ಅಂಗಡಿಲೂ ಪ್ರಸಾದ ನೀಡೋದ್ರಿಂದ ಎಲ್ಲರೂ ಕೂಡ ಒಂದು ಕಡೆ ತಗೋತಾರೆ, ಕೆಲವರು ಬಲವಂತವಾಗಿ ಕೊಡ್ತಾರೆ. ಸೊ ಕವರ್ಗೆ ಹಾಕ್ಬಿಟ್ಟು ತಗೊಳ್ಳಿ ಪ್ರಸಾದ ಅಂತ ಕೊಡ್ತಾರೆ, ಬೇಡ ಅನ್ನೋಂಗಿಲ್ಲ. ಸೊ ನಮಗೂ ಹಾಗೆ ಮಾಡಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ. ಆದಿಶೇಷ ಮೇಲೆ ಶ್ರೀ ನಾರಾಯಣ ಮಲಗಿರೋದು, ತಾಯಿ ಮಹಾಲಕ್ಷ್ಮಿ ಅಮ್ಮನವರು ಪಾದ ಸೇವೆ ಮಾಡ್ತಾ ಇರೋದು ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. ಸೊ ನಾವು ಈಚೆ ನೋಡ್ತಿದ್ವಿ, ಬನ್ನಿ ಒಳಗಡೆ ಬಂದು ನೋಡಿ ಅಂತ ಒಳಗಡೆ ಕರೆದು ಸೊ ಅಲ್ಲಿ ಫೋಟೋ ವಿಡಿಯೋ ಎಲ್ಲ ತೆಗೆಸ್ಕೊಂಡು ತುಂಬಾ ಚೆನ್ನಾಗಿತ್ತದಂತೂ. ನೋಡಿ ಎಷ್ಟು ಚೆನ್ನಾಗಿದೆ. ಹಬ್ಬದ ಜೊತೆ ಹೂವಿನ ವ್ಯಾಪಾರನೂ ಮಾಡ್ತಾ ಇದ್ದಾರೆ. ದಿಂಡು ಕೂಡ ನೋಡಿ ನೋಡಿ ಇಲ್ಲೂ ಕೂಡ ಹೂವು ಉದ್ದಕ್ಕೂ ಬಿಟ್ಟಿದ್ದಾರೆ. ಸೊ ಚೆನ್ನಾಗಿತ್ತು ಅಂತ ಫೋಟೋ ತೆಗೆಸ್ಕೊಂಡು. ನೋಡಿ ಇಲ್ಲಿ ಮಿಣ್ಮಿಣ ಅನ್ನೋ ಚಿನ್ನಾರಿದಿಂದಲೇ ಡೆಕೋರೇಷನ್ ಮಾಡಿದ್ದಾರೆ. ಇಲ್ಲಿ ತಾಯಿಯನ್ನು ಕೂರಿಸಿ ಪೂಜೆ ಮಾಡ್ತಿದ್ದಾರೆ. ನೋಡಿ ಇಲ್ಲಿ ಆ ತಾಯಿಯನ್ನು ಕುಣಿಸಿ ಹಾಗೂ ಅಣ್ಣಮ್ಮ ದೇವಿ ಕೂಡ ಕುಣಿಸಿದ್ದಾರೆ. ಉತ್ಸವ ಮೂರ್ತಿ ಅಣ್ಣಮ್ಮ ದೇವಿ. ಇಲ್ಲೂ ಕೂಡ ಪೂಜೆ ನಡೀತಿದೆ. ಮೊದಲಿಗೆ ಧೂಪ ಆರತಿ ಮಾಡ್ತಿದ್ದಾರೆ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸೊ ನಾವು ಕೂಡ ಪೂಜೆ ನೋಡ್ತಿದ್ದೀವಿ. ತಾಯಿಗೆ ಈಗ ಆರತಿ ಬೆಳಗ್ತಾ ಇದ್ದಾರೆ. ಈಡ್ಗಾಯಿ ಹೊಡೆದು ಈಗ ಬೂದು ಕುಂಬಳಕಾಯಿ ಎಳೆ ತೆಗೆದು ಹೊಡಿತಿದ್ದಾರೆ. ಸೊ ನಮ್ಮಲ್ಲೆಲ್ಲ ಆಯುಧ ಪೂಜೆ ಮಾಡ್ದಂಗೆ ಇವರು ಈ ಟೈಮಲ್ಲಿ ಮಾಡ್ಕೋತಾರೆ. ಸೊ ಫ್ರೀ ಆಗಿರ್ತಾರಲ್ಲ, ವಾರ್ಷಿಕೋತ್ಸವ ಆಯಿತು, ಅವ್ರ ಅಂಗಡಿ ಪೂಜೆ ಹಬ್ಬ ಎಲ್ಲನೂ ಅವ್ರು ಈಗಲೇ ಮಾಡ್ಕೋತಾರೆ. ಗಣಪತಿ ಹಬ್ಬ, ಆಯುಧ ಪೂಜೆ ಎಲ್ಲನೂ ಅವ್ರಿಗೆ ಇವಾಗಲೇ. ಸೊ ಹೂವಿನ ಮಾರ್ಕೆಟಲ್ಲಿ ಆ ತಾಯಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ, ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಿದ್ದಾರೆ. ಬನ್ನಿ ಮುಂದೆ ತೋರಿಸ್ತೀವಿ. ಸೊ ಇಲ್ಲೂ ಕೂಡ ಫೋಟೋಗಳಿಗೆ ಕೆಲವರು ವಿಗ್ರಹಗಳಿಕ್ಕಿರ್ತಾರೆ, ಕೆಲವು ಉತ್ಸವ ಮೂರ್ತಿ, ಕೆಲವರು ಗಣಪತಿಯನ್ನು ಕುಣಿಸಿ ಪೂಜೆ ಮಾಡ್ತಾರೆ. ನೋಡಿ, ಎಲ್ಲ ಕಡೆ ಕೂಡ ಪ್ರಸಾದ ವಿನಿಯೋಗ ನಡೀತಿದೆ. ನೋಡಿ, ಈಗ ಆ ತಾಯಿಯನ್ನು ಮತ್ತೊಂದು ಅಂಗಡಿಗೆ ಕರೆತಂದು ತಮಟೆ ವಾದ್ಯದೊಂದಿಗೆ ಕೂರಿಸ್ತಿದ್ದಾರೆ. ನಾವು ಬಂದಿರೋದು ಶುಕ್ರವಾರ. ನೋಡಿ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಫೋಟೋಗೂ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನೋಡಿ, ಆ ತಾಯಿನ ಕುಣಿಸಿ ಆ ಅಂಗಡಿ ಯಜಮಾನರು ಪೂಜೆ ಸಲ್ಲಿಸ್ತಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಮೇಲ್ಛಾವಣಿನೂ ಹೂವಿನ ಡೆಕೋರೇಷನ್ ಮಾಡಿದ್ದಾರೆ. ಸೊ ತಮಟೆ ಹೊಡೆಯೋರು ತಮಟೆ ಹೊಡಿತಾ ಇದ್ದಾರೆ, ಡ್ಯಾನ್ಸ್ ಮಾಡೋರು ಡ್ಯಾನ್ಸ್ ಮಾಡ್ತಿದ್ದಾರೆ. ಸೊ ನಾವಿವೆಲ್ಲ ನೋಡ್ಕೊಂಡು ಬರ್ತಾ ಇದ್ದೀವಿ. ನೋಡಿ, ಇಲ್ಲಿ ಮಹಾಗಣಪತಿ ಫೋಟೋಗೆ ಚೆನ್ನಾಗಿ ಹೂವಿನ ಹಾರ ಹಾಕಿದ್ದಾರೆ. ಸೊ ನೀವು ಇನ್ನು ಮುಂದೆ ಗಣಪತಿ ಕುಣಿಸಿರೋದು, ಇನ್ನೂ ಹೂವಿನ ಮಾರ್ಕೆಟ್, ಇನ್ನೂ ಎಲ್ಲೆಲ್ಲಿ ಪೂಜೆ ಮಾಡಿದ್ದಾರೆ ಅಣ್ಣಮ್ಮ ದೇವಿ ಎಲ್ಲ ತೋರಿಸ್ತೀವಿ. ಸೊ ಈ ಮುಂದೆ ನೋಡ್ಬೇಕಾದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾಗ 2ನಲ್ಲಿ ಮುಂದುವರೆದ ಭಾಗ ಮುಂದುವರಿಯುತ್ತದೆ.